ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ ಇವತ್ತು ಈ ಕೋಮ್ಗಳು, ತಲೆ ಬಾಚುವಂಥ ಕೋಮ್ಗಳನ್ನು ಹೇಗೆ ವಾಶ್ ಮಾಡ್ಕೊಳ್ಬೋದು, ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮುಂಚೆ ನಾನು ಈ ವಿಡಿಯೋದಲ್ಲಿ ಒಂದು ನಾಲ್ಕು ಐದು ಟ್ರಿಕ್ಸನ್ನ ಹೇಳಿದ್ದೀನಿ, ತೋರಿಸಿದ್ದೀನಿ. ಅವನ್ನೆಲ್ಲ ನೀವು ಫಾಲೋ ಮಾಡಿ, ಯಾವ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ಲು ನೋಡಿ, ಆವಾಗಲೇ ನಿಮಗೆ ಅರ್ಥ ಆಗುತ್ತೆ. ಫಸ್ಟಿಗೆ ನಾನು ಇವಾಗ ಕೋಮ್ಗಳನ್ನು ಹೇಗೆ ವಾಶ್ ಮಾಡೋದು ಅನ್ನೋದನ್ನು, ಮತ್ತು ನಾನು ಲಿಕ್ವಿಡ್ಡು ಒಂದು ಅರ್ಧ ಸ್ಪೂನಷ್ಟು ಲಿಕ್ವಿಡ್ ಹಾಕ್ಕೊಂಡು ಒಂದು ಬೌಲಿಗೆ, ಅಲ್ಲಿ ಎಷ್ಟು ಕೋಮ್ಗಳಿದೆಯೋ ಮನೇಲಿ ಎಲ್ಲ ಕೋಮ್ಗಳನ್ನು ಹಾಕ್ಕೊಂಡು ನೋಡಿ ಈ ಥರ ವಾಶ್ ಮಾಡ್ಕೊಳ್ಬೇಕು. ಅದ್ರ ಬ ನಾವು ಹಲ್ಲುಜ್ಜ ಬ್ರಷಲ್ಲೆಲ್ಲ ವಾಶ್ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಅದ್ರ ಬದಲು ಬಟ್ಟೆ ಉಜ್ಜ ಬ್ರಷ್ ಇದೆ ನೋಡಿ, ದೊಡ್ಡ ಬ್ರಷ್ಷು, ಅದರಲ್ಲಿ ಈ ರೀತಿ ಲಿಕ್ವಿಡನ್ನು ತೊಗೊಂಡು ಈ ರೀತಿ ವಾಶ್ ಮಾಡಿದ್ರೆ ತುಂಬ ನೀಟಾಗಿ ವಾಶ್ ಆಗುತ್ತೆ, ತುಂಬ ಫ್ರೆಶ್ ಆಗುತ್ತೆ, ಪಳಪಳ ಅಂತ ಹೊಳಿತವೆ, ಅಂಗಡೀಲಿ ತರುವಂಥ ಕೋಮ್ ಥರ ಆಗ್ತವೆ ಹೊಸ್ದಾಗಿ. ಈ ರೀತಿ ಕೂಡ ನೀವು ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೂ ಕೂಡ ಉಪಯೋಗಕ್ಕೆ ಬರುತ್ತೆ. ಕೋಮ್ಗಳು ತುಂಬ ಗಲೀಜಾದಾಗ ಹೇಗಪ್ಪ ಕ್ಲೀನ್ ಮಾಡೋದು ಅಂತ ಯೋಚನೆ ಬಿಡಿ, ಈ ರೀತಿ ಮಾಡ್ಕೊಳ್ಳಿ. ಇದಾದ ನಂತರ ನಾನು ಪೇಸ್ಟಿಂದು ಕೂಡ ಒಂದು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪೇಸ್ಟು ಹೇಗೆ ಫುಲ್ಲು ಖಾಲಿ ಮಾಡೋದು ಅನ್ನೋದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಈ ಕೋಮ್ಗಳನ್ನು ಹೇಗೆ ನೀಟಾಗಿ ವಾಶ್ ಮಾಡೋದು ಅನ್ನೋದನ್ನು ನೋಡ್ಕೊಂಡಿದ್ದಾಗಿದೆ. ಈ ಬ್ರಷ್ಷು, ಹಲ್ಲುಜ್ಜ ಬ್ರಷ್ಷು ಕೂಡ ಕೊಳೆ ಆಗಿರುತ್ತೆ, ಅದನ್ನು ಕೂಡ ಈ ಥರ ಬಟ್ಟೆ ಉಜ್ಜ ಬ್ರಷ್ಷಿಂದ ಈ ಥರ ನೀಟಾಗಿ ಲಿಕ್ವಿಡನ್ನು ಹಾಕ್ಕೊಂಡು ಈ ಥರ ಉಜ್ಜಿದ್ರೆ ನೀಟಾಗಿ ಅದು ವಾಶ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ಕೂಡ ಈ ರೀತಿ ಮಾಡ್ಕೊಳ್ಬೋದು. ಕೊಳೆ ಆಗಿತ್ತು ಅಂತ ಅಂದರೆ ಪ್ರತಿಯೊಂದು ಬ್ರಷ್ಗಳನ್ನು, ಟೂತ್ ಬ್ರಷನ್ನ ಈ ಥರ ಮಾಡ್ಕೊಳ್ಬೋದು. ಈ ರೀತಿಯಾಗಿ ವಾಶ್ ಮಾಡ್ಕೊಂಡು ನೋಡಿ, ಇಷ್ಟು ಗಲೀಜಿದೆ, ಇಷ್ಟು ಗಲೀಜು ನೀರು ಬಂದಿದೆ. ಇದನ್ನೆಲ್ಲ ಚೆಲ್ಲಿಬಿಟ್ಟು ಹೊಸ ಹೊಸ ನೀರು ತಗೊಂಡು ನೀಟಾಗಿ ವಾಶ್ ಮಾಡ್ಕೊಂಡ್ರೆ ಕೋಮ್ಗಳು ಮತ್ತು ಬ್ರಷ್ಗಳಾಗಲಿ ಪಳ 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 ಅಂತ ಹೊಳಿತವೆ. ಈ ವಿಡಿಯೋದಲ್ಲಿ ಇಷ್ಟು ಈ ಇದನ್ನು ನೋಡ್ಕೊಳ್ಬೋದು. ಇದಕ್ಕಿಂತ ಅದಾದಮೇಲೆ ನಾವು ತಲೆಗೆ ಹಾಕೋದು ಕ್ಲಿಪ್ಗಳು ಎಲ್ಲ ಅದ್ರದ್ದು ಹರಳುಗಳೆಲ್ಲ ಉದ್ರೋಗಿರ್ತವೆ. ಅದನ್ನು ಹೇಗಪ್ಪ ನಾವು ಅಂಟಿಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಇದಕ್ಕೆ ತುಂಬ ಈಸಿ ಮೆಥಡಲ್ಲೇ ಅಂಟಿಸ್ಕೊಳ್ಬೋದು. ಈ ಸ್ಟೋನ್ಗಳೆಲ್ಲ ಬಿದ್ದೋಗಿರೋಂಥ ಸ್ಟೋನ್ಗಳು ಇದ್ದರೆ ಓಕೆ, ಸಿಕ್ಕಿದರೆ, ಸಿಕ್ಕಿಲ್ಲ ಅಂತಂದರೆ ನಿಮ್ಮ ಮನೇಲಿ ಯಾವ್ದಾದ್ರು ಸ್ಟೋನ್ ಇದಕ್ಕೆ ಅಡ್ಜಸ್ಟ್ ಆಗೋಂಥ ಸ್ಟೋನ್ ಇದ್ದರೆ ಅದನ್ನು ತೊಗೊಂಡು, ಗ್ಲೋ ಇರುತ್ತೆ ಅಲ್ವಾ, ಎಲ್ಲರ ಮನೇಲೂ ಬಟ್ಟೆಗೆ ಡಿಸೈನ್ ಮಾಡೋದಕ್ಕೆ ಗ್ಲೋ ಸಾಮಾನ್ಯ ಇಟ್ಟಿರ್ತಾರೆ. ಗ್ಲೋನ್ನ ಈ ಬಿದ್ದೋಗಿರೋ ಅಂಥ ಪಾರ್ಟ್ ಏನಿದೆ ಅಲ್ಲಿಗೆ ಹಾಕಿಬಿಟ್ಟು ಅಂಟಿಸಿದ್ರೆ ನೀಟಾಗಿ ಅಂಟ್ಕೊಳ್ಳುತ್ತೆ. ಈ ರೀತಿ ಅಪ ಬಿದ್ದೋಗಿರೋಂಥ ಇದಕ್ಕೆ ಇದಕ್ಕೆಲ್ಲ ಅದನ್ನು ಒಂದು ಏನಾದರೂ ಕಡ್ಡಿ ಅಥವಾ ಪಿನ್ನು ಏನಾದರೂ ಇತ್ತು ಅಂತಂದರೆ ಅದನ್ನು ತಗೊಂಡು, ಅಥವಾ ಅದರಲ್ಲೇ ಓಪನ್ ಇರುತ್ತೆ, ಅದು ಬಂದರೆ ಓಕೆ, ಬರಲಿಲ್ಲ ಅಂದರೆ ನಾವು ಕಡ್ಡಿ ಸಹಾಯದಿಂದ ಅಥವಾ ಪಿನ್ನು ಸಹಾಯದಿಂದ ಅಥವಾ ಯಾವುದೇ ಒಂದು ಹಂಚಿ ಕಡ್ಡಿ ಏನಾದರೂ ತೊಗೊಂಡು ಅಲ್ಲಿಗೆ ಅಂಟಿಸ್ಬಿಟ್ಟು ಈ ಥರ ಗ್ಲೋ ಬರುತ್ತೆ ನೋಡಿ. ಇದನ್ನು ತೊಗೊಂಡು ಬಿದ್ದೋಗಿರೋ ಹರಳು ಎಲ್ಲೆಲ್ಲಿ ಬಿದ್ದೋಗಿದಾವೋ ಆ ಬಿದ್ದೋಗಿರೋ ಅಂಥ ಜಾಗಕ್ಕೆ ನೀಟಾಗಿ ನಾವು ಫಿಕ್ಸ್ ಮಾಡಿದ್ರೆ ಹರಳುಗಳು ನೀಟಾಗಿ ಅಲ್ಲಿಗೆ ಫಿಕ್ಸ್ ಆಗ್ತವೆ. ಹೀಗೇನೆ ಎಲ್ಲಿ ಕ ಹೋಗಿದಾವೋ ಎಲ್ಲ ಕಡೆಯೂ ಇದೇ ಥರ ಹರಳುಗಳನ್ನು ಫಿಕ್ಸ್ ಮಾಡಿ ಒಂದು ದಿವಸ ಫುಲ್ಲು ಡ್ರೈ ಆಗೋಕ್ಕೆ ಬಿಟ್ಬಿಡಿ. ಆವಾಗ ನೋಡಿ ಈ ರೀತಿ ಗ್ಲೋ ಬರುತ್ತೆ. ಈ ಗ್ಲೋನ ತೊಗೊಂಡು ಆ ಥರ ಹಚ್ಚಬೇಕು. ಹಚ್ಬಿಟ್ಟು ಆ ಸ್ಟೋನ್ಗಳನ್ನು ಅದಕ್ಕೆ ಅಂಟಿಸಿದ್ರೆ ನೀಟಾಗಿ ಅಂಟ್ಕೊಳ್ಳುತ್ತೆ. ಮತ್ತು ಮನೆಯಲ್ಲಿ ನಾವು ಶೋಗಿಟ್ಟಿರೋಂಥ ಹೂಗಳೆಲ್ಲ ಕಟ್ಟಾಗಿ ಬಿದ್ದೋಗಿರ್ತವೆ. ಯಾವುದೇ ಹೂಗಳಾದರೂ ಓಕೆ. ಈ ಥರ ಮಿಷನ್ ಬರುತ್ತೆ ನೋಡಿ, ಗಮ್ ಶೂಟರ್ ಮಿಷನ್ ಬರುತ್ತೆ. ಈ ಮಿಷನ್ ತೊಗೊಂಡು ನಾವು ಕರೆಂಟಿಗೆ ಹಾಕ್ಕೊಂಡು ಹೀಟ್ ಬರ್ಸ್ಕೊಂಡು ಅದಾದಮೇಲೆ ಈ ಫ್ಲವರ್ ಏನೇನು ಉದುರೋಗಿದಾವೋ ಆ ಫ್ಲವರ್ ಜಾಗಕ್ಕೇ ನಾವು ನೀಟಾಗಿ ಅಂಟಿಸ್ಬೋದು. ತುಂಬ ಈಸಿ ಮೆಥಡಲ್ಲಿ ಅಂಟಿಸ್ಬೋದು. ಇದನ್ನು ಎಸೆಯೋದ್ರ ಬದಲು ತುಂಬಾ ಚೆನ್ನಾಗಿರುತ್ತೆ. ಇದು ತುಂಬ ಇಷ್ಟ ಆಗಿರೋಂಥ ಹೂವಾಗಿರುತ್ತೆ. ಹಾಗಾಗಿ ಇದನ್ನು ಎಸೆಯೋದಕ್ಕೂ ಮನಸ್ಸು ಬಂದಿರಲ್ಲ. ಹೀಗೆ ನೋಡಿ ಅದನ್ನು ಗನ್ ಶೂಟರ್ನಲ್ಲಿ ಈ ಥರ ಶೂಟ್ ಮಾಡಿಬಿಟ್ಟು ಅಲ್ಲಿಗೆ ಅಂಟಿಸಿದ್ರೆ ನೀಟಾಗಿ ಅದು ಅಂಟ್ಕೊಳ್ಳುತ್ತೆ. ವಿತಿನ್ ಸೆಕೆಂಡಲ್ಲೇ ಅಂಟ್ಕೊಬಿಡುತ್ತೆ, ಏನು ತುಂಬ ಟೈಮ್ ಬೇಕಾಗಲ್ಲ, ಬೇಗ ಅಂಟ್ಕೊಳ್ಳುತ್ತೆ. ಎಲ್ಲೆಲ್ಲಿ ಆ ಫ್ಲವರು ಉದುರೋಗಿದಾವೋ ಅಥವಾ ಲೀವ್ಸ್ ಉದುರೋಗಿದಾವೋ ಅಲ್ಲಿಗೆಲ್ಲ ಕೂಡ ಈ ರೀತಿ ಅಂಟಿಸ್ತಾ ಇದ್ದರೆ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಮತ್ತು ನಾವು ಶೋ ಕೂಡ ಇಡ್ಬೋದು ಅದನ್ನು. ಬೇಗ ಈಸಿ ಮೆಥಡಲ್ಲೇ ಇದನ್ನು ಕೂಡ ಮಾಡ್ಕೊಳ್ಬೋದು, ತುಂಬ ಟೈಮ್ ಬೇಕಾಗಲ್ಲ. ಈ ಥರ ನೋಡಿ ಅದನ್ನು ಅಂಟಿಸಿದ್ರೆ ಎಲ್ಲೆಲ್ಲಿ ಬಿದ್ದೋಗಿದಾವೋ ಅಲ್ಲಿಗೆಲ್ಲ ಅಂಟಿಸ್ಕೊಳ್ಬೋದು. ನೋಡಿ ನೀಟಾಗಿ ಇದು ಫಿಕ್ಸ್ ಆಗಿದೆ. ಇವಾಗ ಏನೂ ಪ್ರಾಬ್ಲಮ್ ಇಲ್ಲ, ಹೂ ಕಿತ್ಕೊಂಡು ಹೋಗಲ್ಲ, ಏನೂ ಆಗಲ್ಲ. ನೀಟಾಗಿ ಶೋಗಿಡೋದಕ್ಕೂ ಅನುಕೂಲ ಆಗುತ್ತೆ. ಇದೊಂದಾಯಿತು. ಇವಾಗ ಇನ್ನೊಂದು ನೋಡಿ, ಪಲ್ಲಿಗಳು ಬಿದ್ದು ಅವು ಎಷ್ಟು ಮನೆಯಲ್ಲೆಲ್ಲ ಓಡಾಡ್ಕೊಂಡಿರ್ತಾ ಇರ್ತವೆ. ಇದು ಸಿಂಕ್ ಒಳಗಡೆ ಬಿದ್ದಿದೆ. ಈಗ ಇದನ್ನು ನಾವು ಹೇಗೆ ಸಾಯಿಸಬೇಕು ಅನ್ನೋದನ್ನು ಈ ಥರ ಇಟ್ಟು ನಾವು ಜಿರಳೆ ಹುಳಿಗೆ ಹೊಡೆಯೋದು ಇಟ್ಟಿದೆಯಲ್ಲ, ಅದನ್ನು ಈ ರೀತಿ ಹೊಡೆದ್ರೆ ಅದು ಅನ್ಕಾನ್ಷಿಯಸ್ ಆಗಿ ಬಿದ್ದೋಗುತ್ತೆ. ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಅನ್ಕಾನ್ಷಿಯಸ್ ಆಗುತ್ತೆ. ಆವಾಗ ನಾವು ಅದನ್ನು ತೊಗೊಂಡೋಗಿ ಆಚೆಗೆ ಎಸಿಬಹುದು.
ನೋಡಿ, ಇವಾಗ ಅದಕ್ಕೆ ಒಂಥರ ತಲೆ ತಿರುಗಿ ಬಂದು ಅದು ಬಿದ್ದೋಗುತ್ತೆ. ನೀವು ಎಲ್ಲೇ ಜಿರಳೆ ಎಲ್ಲೇ ಸಿಕ್ಕಿದ್ರೂ ಕೂಡ, ಅಲ್ಲ ಪಲ್ಲಿ ಎಲ್ಲೇ ಸಿಕ್ಕಿದ್ರೂ ಕೂಡ ಈ ರೀತಿಯೂ ಮಾಡ್ಬೋದು. ಜಿರಳೆಗೂ ಕೂಡ ಈ ರೀತಿ ಹೊಡಿಬೋದು. ಪಲ್ಲಿಗಳು ಮತ್ತು ಏನಕ್ಕಾದ್ರೂ ನಾವು ಮಾಡೋಂಥ ಫುಡ್ಡು ಅಥವಾ ನೀರು ಇಂಥದಕ್ಕೆಲ್ಲ ಬಿದ್ದಾಗ ನಮಗೊಂಥರ ಹೇಸಿಗೆ ಅನಿಸುತ್ತೆ. ಇವಾಗ ಸೀರೆ ನೋಡಿ, ಸೀರೆಗೆ ಈ ಥರ ಸ್ವೀಟ್ ಕಲೆಗಳು ಅಥವಾ ಇದು ಏನಾದ್ರೂ ಎಣ್ಣೆ ಜಿಡ್ಡು ಈ ಥರ ಆದಾಗ ಹೆಂಗಪ್ಪ ಸೀರೆನ ವಾಶ್ ಮಾಡೋದು ಅನ್ನೋದು ಚಿಂತೆ ಆಗುತ್ತೆ. ನೋಡಿ, ಈ ರೀತಿ ಅದು ಕಲೆಗಳಾಗಿರೋದ್ರಿಂದ ಇದನ್ನು ಹೇಗೆ ತೆಗೆಯೋದು ಅನ್ನೋದನ್ನು ಅತಿ ಸುಲಭವಾದ ಉಪಾಯದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಮ್ಮ ಮನೆಯಲ್ಲಿ ವಿಮ್ಮು ತಂದೇ ಇರ್ತೀವಿ. ಸಾಮಾನ್ಯವಾಗಿ ನಾವು ಪಾತ್ರೆ ವಾಶ್ ಮಾಡೋದಕ್ಕಾಗಲಿ ಏನಕ್ಕಾದರೂ ವಿಮ್ಮು ಬೇಕೇ ಬೇಕು. ಜಿಡ್ಡು ಜಾಸ್ತಿ ಇದ್ದಾಗಲಿ ವಿಮ್ಮು ಬೇಕೇ ಬೇಕು. ನೀವು ಸಿಲ್ಕ್ ಸ್ಯಾರಿಗೂ ಕೂಡ ಆಗಿದ್ದರೆ ಸಿಲ್ಕ್ ಸ್ಯಾರಿ ನೋಡಿ ಈಗ ಇದು ಎಷ್ಟು ಸುಲಭವಾಗಿ ಹೋಗುತ್ತೆ ಅಂತ. ಮತ್ತು ನಿಮ್ಮದು ಆರ್ಡಿನರಿ ಸ್ಯಾರಿ ಆಗಿರಲಿ, ಸಿಲ್ಕ್ ಸ್ಯಾರಿ ಆಗಿರಲಿ, ಎನಿ ಒಂದು ಯಾವ ಬಟ್ಟೆನೇ ಆಗಿರಲಿ, ಅದು ಈ ರೀತಿ ಕಲೆಗಳಾಗಿದ್ದರೆ, ಹಳೆ ಕಲೆನೇ ಆಗಿರಲಿ ಹೊಸ ಕಲೆನೇ ಆಗಿರಲಿ, ಯಾವುದೇ ಕಲೆ ಆಗಿದ್ದರೂ ಈ ರೀತಿ ನೋಡಿ ಬ್ರಷ್ ತಗೊಂಡು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಬ್ರಷ್ ತಗೊಂಡು ಈ ರೀತಿ ಉಜ್ಜೋದ್ರಿಂದ ಬೇಗನೆ ಅದು ಹೊರ್ಟೋಗುತ್ತೆ. ಒಂದು ಐದು ನಿಮಿಷ, ಒಂದು ಎರಡು ಮೂರು ನಿಮಿಷ ಉಜ್ಜಿಬಿಡಿ, ಒಂದು ಎರಡು ಎರಡು ಮೂರು ನಿಮಿಷ ಹಾಗೆ ಇಡಿ. ಆಮೇಲೆ ಹೊಸ ನೀರು ತಗೊಂಡು ವಾಶ್ ಮಾಡಿದ್ರೆ ಸ್ವಲ್ಪನೂ ಇರಲ್ಲ, ಎಲ್ಲ ಹೊರ್ಟೋಗುತ್ತೆ ನೋಡಿ, ಒಂದು ಚೂರು ಇರಲ್ಲ. ಆ ಕಲೆ ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ನೀಟಾಗುತ್ತೆ. ಫ್ರೆಶ್ನೆಸ್ ಸ್ಯಾರಿ ಆಗುತ್ತೆ. ಅಂದರೆ ಕಲೆಗಳಿದ್ದರೆ ಉಟ್ಕೊಂಡು ರೇಷ್ಮೆ ಸ್ಯಾರಿಗಳು ಉಟ್ಕೊಂಡು ಹೋಗೋಕ್ಕೆ ಚೆನ್ನಾಗಿರಲ್ಲ. ಯಾವ್ದಾರ ಫಂಕ್ಷನ್ನಲ್ಲೆಲ್ಲ ಒಂಥರ ನಮಗೆ ಇರಿಟೇಷನ್ ಆಗ್ತಾ ಇರುತ್ತೆ. ಈ ರೀತಿ ಕಲೆಗಳು ಕೂಡ ತೆಗಿಬೋದು. ಒಂದು ಬೌಲಲ್ಲಿ ನೀರು ತಗೊಳ್ಳಿ, ನೀರು ತಗೊಂಡು ಅದು ಎಲ್ಲಿ ನಾವು ಉಜ್ಜಿದ್ದೀವೋ ಆ ಜಾಗ ತಗೊಂಡು ಆ ನೀರಲ್ಲಿ ಡಿಪ್ ಮಾಡ್ತಾ ಇರಬೇಕು. ಡಿಪ್ ಮಾಡಿ ನೀಟಾಗಿ ತೊಳೆದು ಬಿಟ್ಟರೆ ನೀಟಾಗುತ್ತೆ. ನಾವು ರೇಷ್ಮೆ ಸೀರೆನೆಲ್ಲ ತೊಳೆಯೋಕ್ಕಾಗಲ್ಲ ನೋಡಿ, ರೇಷ್ಮೆ ಎಲ್ಲ ಹಾಳಾಗೋಗುತ್ತೆ ಸ್ಯಾರಿಗಳು. ಅದ್ರ ಬದಲು ಈ ರೀತಿ ಮಾಡೋದ್ರಿಂದ, ಅದು ಆಗಿರೋ ಜಾಗ ಮಾತ್ರ ತೊಗೊಂಡು ಈ ರೀತಿ ಮಾಡೋದ್ರಿಂದ ತುಂಬ ನೀಟಾಗಿ ವಾಶ್ ಆಗುತ್ತೆ. ಒಂದು ಚೂರು ಕಲೆ ಎಲ್ಲಿತ್ತು ಅಂತಲೇ ಗೊತ್ತಾಗಲ್ಲ ನಮಗೆ, ಅಷ್ಟು ನೀಟಾಗಿ ವಾಶ್ ಆಗುತ್ತೆ. ಇದನ್ನು ಚೆಲ್ಲಿಬಿಟ್ಟು ಇನ್ನೊಂದು ಸಲ ಒಳ್ಳೆ ನೀರಲ್ಲಿ ಒಂದು ಸಲ ವಾಶ್ ಮಾಡಿಕೊಂಡ್ರೆ ಅಷ್ಟೇ ಅಗಲಕ್ಕೆ ತುಂಬ ನೀಟಾಗಿ ಆಗುತ್ತೆ. ಆಮೇಲೆ ನೀವು ಬಿಸಿಲಿಗಾದರೂ ಒಣಗಿಸಿ ಅಥವಾ ನಿಮ್ಮ ಮನೆಯಲ್ಲಿ ಫ್ಯಾನ್ ಗಾಳಿಗಾದ್ರೂ ಟೇಬಲ್ ಮೇಲೋ ಅಥವಾ ಎಲ್ಲ ಒಂದು ಕಡೆ ಹಾಕಿ ನೀಟಾಗಿ ಅದು ಒಣಗುತ್ತೆ. ಒಣಗಿದ ಮೇಲೆ ನಾನು ತೋರಿಸ್ತೀನಿ, ಒಂದು ಚೂರು ಕಲೆ ಎಲ್ಲೂ ಇದೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಹೋಗಿರುತ್ತೆ. ನಾನು ಟೇಬಲ್ ಮೇಲೆ ಹಾಕ್ಬಿಟ್ಟು ಫ್ಯಾನ್ ಹಾಕಿದ್ದೀನಿ. ಫ್ಯಾನಲ್ಲಿ ನೀಟಾಗಿ ಒಣಗೋ ಹಾಗೆ ಅದನ್ನು ಟೇಬಲ್ ಮೇಲೆ ಅರ್ವಿದ್ದೀನಿ. ಈಗ ಒಣಗಿದ ಮೇಲೆ ಅದು ನಮಗೆ ಗೊತ್ತಾಗುತ್ತೆ, ಒಂದು ಚೂರು ಎಲ್ಲಿ ಕಲೆ ಇದೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಒಣ್ಕೊಂಡಿದ್ದು ನೋಡಿ. ಎಲ್ಲಿ ಕಲೆ ಇದೆ, ಎಲ್ಲಿ ಅದು ಜಿಡ್ಡು ಕಲೆ ಇತ್ತು ಅನ್ನೋದೇ ಗೊತ್ತಾಗಲ್ಲ, ಎಣ್ಣೆ ಕಲೆ ಇತ್ತು ಜಿಡ್ಡು ಕಲೆ ಇತ್ತು ಅನ್ನೋದೇ ಗೊತ್ತಾಗಲ್ಲ, ನೀಟಾಗಿ ವಾಶ್ ಆಗಿದೆ. ಇವಾಗ ನಾವು ಐರನ್ನಲ್ಲಿ ಆ ಜಾಗಕ್ಕೆ ಐರನ್ ಮಾಡಿಕೊಂಡು ನಾವು ಮತ್ತೆ ಎಲ್ಲಿಗಾದ್ರೂ ಉಟ್ಕೊಂಡು ಹೋಗ್ಬೋದು.
ಫ್ರೆಶ್ ಆಗಿದೆ ನೋಡಿ, ಒಂದು ಚೂರು ಕಲೆ ಗೊತ್ತಾಗ್ತಾ ಇಲ್ಲ, ನೀಟಾಗಿದೆ. ಇದೇ ರೀತಿ ಕೂಡ ನೀವು ಎಲ್ಲ ಥರದನ್ನು ನಾನು ತೋರಿಸಿರೋ ಎಲ್ಲ ಥರದನ್ನು ಫಾಲೋ ಮಾಡ್ಬೋದು.